ಮಾಂಜರಿ ವಿವಿಧೋದ್ದೇಶಗಳ ಸಹಕಾರಿ ಸಂಘದ ಎಂಬತ್ತೈದನೇ ವಾರ್ಷಿಕ ಸರ್ವಸಾಧಾರಣ ಸಭೆ. ಜನರ ವಿಸ್ವಾಸದಿಂದ ಸಂಘಗಳ ಬೆಳವಣಿಗೆ ಸಾಧ್ಯ: ಮೋಹನ್ ಲೋಕ್ರೆ. ಜನರ ನಂಬಿಕೆ, ವಿಶ್ವಾಸ ಮತ್ತು ಪ್ರೀತಿಯನ್ನು ಗಳಿಸಿದಾಗ ಮಾತ್ರ ಸಹಕಾರಿ ಸಂಘಗಳು ಬೆಳೆಯಲು ಸಾಧ್ಯವಾಗುತ್ತದೆ ಎಂದು ಮಾಂಜರಿ ಗ್ರಾಮದ ವಿವಿಧೋದ್ದೇಶಗಳ ಪ್ರಾಥಮಿಕ ಗ್ರಾಮೀಣ ಕೃಷಿ ಸಹಕಾರಿ ಸಂಘದ ಅಧ್ಯಕ್ಷರಾದ ಮೋಹನ್ ಲೋಕ್ರೆ ಹೇಳಿದ್ದಾರೆ. ಅವರು ಸೋಮವಾರ ದಿನಾಂಕ ಇಪ್ಪತ್ಮೂರರಂದು ಚಿಕ್ಕೋಡಿ ತಾಲೂಕಿನ ಮಾಂಜರಿ ಗ್ರಾಮದ ವಿವಿಧೋದ್ದೇಶಗಳ ಪ್ರಾಥಮಿಕ ಗ್ರಾಮೀಣ ಕೃಷಿ ಸಹಕಾರಿ ಸಂಘದ ಎಂಬತ್ತೈದನೇ ವಾರ್ಷಿಕ ಸರ್ವಸಾಧಾರಣ ಸಭೆಯ ಅಧ್ಯಕ್ಷತೆ ವಹಿಸಿ ಮಾತನಾಡುತ್ತಿದ್ದರು. ಸಂಘದ ಎಲ್ಲ ಸದಸ್ಯರು ಪ್ರಾಮಾಣಿಕ ಸೇವೆ ಸಲ್ಲಿಸಿದ್ದರ ಪರಿಣಾಮ ವರ್ಷದಿಂದ ವರ್ಷಕ್ಕೆ ಲಾಭಾಂಶದಲ್ಲಿ ದ್ವಿಗುಣವಾಗಲು ಸಾಧ್ಯವಾಗಿದೆ. ಸಂಘದ ಸದಸ್ಯರುಗಳು ವಿಶ್ವಾಸದಾಯಕ ಮನೋಭಾವನೆ ಹೊಂದಿರಬೇಕು ಮತ್ತು ಸಿಬ್ಬಂದಿ ವರ್ಗದವರು ಗ್ರಾಹಕರ ಪ್ರೀತಿ ವಿಶ್ವಾಸ ಗಳಿಸಿಕೊಳ್ಳಬೇಕು. ಗ್ರಾಹಕರು ನಮ್ಮ ಮೇಲೆ ವಿಶ್ವಾಸವಿಟ್ಟು ಸೇವೆ ಮಾಡುವ ಅವಕಾಶ ಕೊಟ್ಟಿದ್ದಾರೆ. ಈ ಅವಧಿಯಲ್ಲಿ ಸಂಘದ ಅಭಿವೃದ್ಧಿಗೆ ನಾವು ಸಾಕಷ್ಟು ಶ್ರಮಿಸಿದ್ದೇವೆ. ಸಂಘವು ಅಭಿವೃದ್ಧಿ ಹೊಂದಲು ಸಾಲ ಪಡೆದವರು ಸಕಾಲಕ್ಕೆ ಮರುಪಾವತಿಸಬೇಕು. ಮುಂದಿನ ದಿನಗಳಲ್ಲಿ ಸಹಕಾರಿ ಸಂಘದ ಅಭಿವೃದ್ಧಿಗೋಸ್ಕರ ಆಡಳಿತ ಮಂಡಳಿಯ ಸದಸ್ಯರಿಗೆ ಸಹಕಾರ ಅತ್ಯವಶ್ಯವಾಗಿದೆ ಎಂದರು.
आणि सूचितप्रमाणे डिव्हिडंड तर बारा टक्के केलेलं आहे. मी जास्तीत जास्त शेतकरी दोन खंडाचं कर्ज घेऊन गेला तर तुम्हाला नफा होणार आहे संस्थेला. या मोठी मोठी लोक कर्ज देतोय, तुम्हाला नफा पण होतोय, डिव्हिडंड पण देऊया. आणि काय पाहिजे तुम्हाला? त्यावेळेला तुम्ही ऐका की आता जे खुर्चीवर बसलाय ते मी तक्रार केल्यावर तुम्ही खुर्चीवर बसलाय, या मी सांगायला ते. आणि पंधरा टक्के डिव्हिडंड आता टक्के आलाय, मी तक्रार केल्यावर चालय. पाच वर्षाची मला टायमिंग द्या, डिव्हिडंड बी वाढवा. बसवलाय तीन महिन्यात मला तुम्ही मला खुर्चीवर बसवलेला दिवस किती? तीन महिने. तीन महिन्यात डिव्हिडंड काय जादू करू? काय बोला?
ಇದೇ ವೇಳೆ ಸಂಘದ ಉಪಾಧ್ಯಕ್ಷರಾದ ಪಾಂಡುರಂಗ್ ಮಾನೆ ಮಾತನಾಡಿ, ನಮ್ಮ ಸಹಕಾರಿಯು ತಾಲೂಕಿನಲ್ಲಿಯೇ ಒಂದು ಆದರ್ಶ ಸಹಕಾರಿ ಸಂಘವಾಗಿದ್ದು, ಎಲ್ಲ ಸದಸ್ಯರು ಒಕ್ಕಟ್ಟಿನಿಂದ ಸೇರಿ ಈ ವರ್ಷ ಯಾವುದೇ ರಾಜಕಾರಣ ಮಾಡದೆ ಸಹಕಾರಿ ಸಂಘದ ಆಡಳಿತ ಮಂಡಳಿಯ ಚುನಾವಣೆಯನ್ನು ಮಾಡಿದ್ದಕ್ಕಾಗಿ ಧನ್ಯವಾದಗಳನ್ನು ತಿಳಿಸುತ್ತೇನೆ ಎಂದರು.
आणि संस्था ही मोठी आहे आणि आजपर्यंत आता चेअरमन सुद्धा व्यवस्थित चाललेलं होतं आणि ही संस्था असंच चालू दे पुढं म्हणून असं तुम्ही म्हणजे राजकारण संस्थेत नको त्या उद्देशानं सभासदांनी आपसामध्ये आम्हाला दिल्याबद्दल त्यांचं पण मी आभार मानतो. आणि संस्था पाठीमागं जसं चालली होती तसं आता सुद्धा आहे. त्यात काय फरक झाला नाही, त्याच्यापेक्षा थोडं वर्षा वर्षाला हे होत चाललंय, डेव्हलपमेंट होत चाललंय. त्यासाठी मी हे धन्यवाद मानतो. आणि बाकीचं काय नाही, कुठलीही लोकांचं शेअर मेंबर म्हणा, हे म्हणा, कोण कमी केलं, कोण जास्ती आलं, कोणाचं नवीन असलं अर्ध्या तर त्या शेअर सगळे त्या.
ಸಂಘದ ಕಾರ್ಯನಿರ್ವಾಹಕ ಅಧಿಕಾರಿ ಪಾಂಡುರಂಗ್ ಕುಲಕರ್ಣಿ ವರದಿ ವಾಚನ ಮಾಡುತ್ತಾ, ಸಂಘಕ್ಕೆ ಪ್ರಸಕ್ತ ಆರ್ಥಿಕ ವರ್ಷದಲ್ಲಿ ಐವತ್ತೊಂದು ಲಕ್ಷ ಅರವತ್ತೆರಡು ಸಾವಿರ ರೂಪಾಯಿಗಳಷ್ಟು ನಿವ್ವಳ ಲಾಭವಾಗಿದ್ದು, ಸದಸ್ಯರಿಗೆ ಶೇಕಡಾ ಹದಿನೈದರಂತೆ ಲಾಭಾಂಶ ನೀಡಲಾಗುವುದೆಂದು ತಿಳಿಸಿದರು.
ಒಂದು ಮೂರು ಎರಡು ಸಾವಿರದ ಇಪ್ಪತ್ನಾಲ್ಕರ ಆರ್ಥಿಕ ವರ್ಷದ ಕೊನೆಗೆ ಒಟ್ಟು ಎರಡು ಸಾವಿರದ ಅರವತ್ತೈದು ಸದಸ್ಯರಿರುತ್ತಾರೆ. ಇದರಲ್ಲಿ ತೊಂಬತ್ತೊಂಬತ್ತು ಹೊಸದಾಗಿ ಸದಸ್ಯತ್ವ ಪಡೆದವರಿದ್ದು ಹತ್ತೊಂಬತ್ತು ಜನ ಕಡಿಮೆ ಆದವರು ಇರುತ್ತಾರೆ. ಆರ್ಥಿಕ ವರ್ಷದ ಕೊನೆಗೆ ನಮ್ಮ ಸಂಘದಲ್ಲಿ ಒಟ್ಟು ಷೇರು ಬಂಡವಾಳ ಒಂದು ಕೋಟಿ ಒಂಬತ್ತು ಲಕ್ಷ ತೊಂಬತ್ತು ಸಾವಿರದ ಒಂದುನೂರು ರೂಪಾಯಿ ಇರುತ್ತದೆ. ಒಟ್ಟು ನಿಧಿಗಳು ನಾಲ್ಕು ಕೋಟಿ ಹದಿಮೂರು ಲಕ್ಷ ತೊಂಬತ್ತೆರಡು ಸಾವಿರದ ಒಂದುನೂರ ಮೂರು ರೂಪಾಯಿ ಹದಿನಾರು ಪೈಸೆ ಇರುತ್ತದೆ. ಒಟ್ಟು ಠೇವುಗಳು ಎರಡು ಕೋಟಿ ನಲವತ್ತ್ಮೂರು ಲಕ್ಷ ಐವತ್ತೆಂಟು ಸಾವಿರದ ಮುನ್ನೂರ ಇಪ್ಪತ್ತು ರೂಪಾಯಿ ತೊಂಬತ್ತೈದು ಪೈಸೆ ಇರುತ್ತದೆ. ಒಟ್ಟು ಡಿ ಸಿ ಬ್ಯಾಂಕಿನಿಂದ ಸಾಲ ತಂದದ್ದು ಏಳು ಕೋಟಿ ಐವತ್ನಾಲ್ಕು ಲಕ್ಷ ಇಪ್ಪತ್ತೇಳು ಸಾವಿರ ರೂಪಾಯಿ ಇರುತ್ತದೆ. ಗುಂತಮನಿಗಳು ನಾಲ್ಕು ಕೋಟಿ ನಲವತ್ತೊಂದು ಲಕ್ಷ ಎಂಬತ್ನಾಲ್ಕು ಸಾವಿರದ ಒಂದುನೂರ ಎಂಬತ್ತೈದು ರೂಪಾಯಿ ಎಪ್ಪತ್ತಾರು ಪೈಸೆ ಇರುತ್ತದೆ. ಸದಸ್ಯರ ಒಟ್ಟು ಹಂಚದ ಸಾಲ ಒಂಬತ್ತು ಕೋಟಿ ಐವತ್ತು ಲಕ್ಷ ಒಂಬತ್ತು ಸಾವಿರ ರೂಪಾಯಿ ಇರುತ್ತದೆ. ಸಂಘವು ದಿನಾಂಕ ಮೂವತ್ತೊಂದು ಮೂರು ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕೆ ರೂಪಾಯಿ ಐವತ್ತೊಂದು ಲಕ್ಷ ಅರವತ್ತೆರಡು ಸಾವಿರದ ನಲವತ್ತಾರು ರೂಪಾಯಿ ಎಪ್ಪತ್ತೆರಡು ಪೈಸಾ ಲಾಭ ಗಳಿಸಿರುತ್ತದೆ. ಹಾಗೂ ಅದರ ಬಗ್ಗೆ ಮಂಡಳಿಯು ತೆಗೆದುಕೊಂಡ ಕ್ರಮಗಳ ಪರಿಗಣನೆ. ಲೆಕ್ಕ ಪರಿಶೋಧನೆಗೆ ಸಂಬಂಧಪಟ್ಟಂತೆ ಎಲ್ಲ ದೋಷಗಳು ಸರಿಪಡ ಸರಿಪಡಿಸಲ್ಪಟ್ಟಿರುವ ಬಗ್ಗೆ ಮಾಹಿತಿ ಒದಗಿಸಲು ತೆಗೆದುಕೊಂಡ ಕ್ರಮದ ಮತ್ತು ಮುಂದಿನ ವರ್ಷಕ್ಕೆ ಆ ಬಗ್ಗೆ ತಯಾರಿಸಿದ ಕಾರ್ಯಕ್ರಮದ ಅವಲೋಕನೆ. ಮಂಡಳಿಯು ರೂಪಿಸಿದ ಸಂಘದ ಮುಂಬರುವ ವರ್ಷದ ಕಾರ್ಯಚಟುವಟಿಕೆಗಳ ಪರಿಗಣನೆ. ಸಂಘದ ಕಾರ್ಯಾಚರಣೆಯಲ್ಲಿ ಕೊರತೆ ಏನಾದರೂ ಇದ್ದಲ್ಲಿ ಆ ಬಗ್ಗೆ ಪರಿಶೀಲನೆ ಮತ್ತು ಅಂಥ ಕೊರತೆಯನ್ನು ನೀಗಿಸಲು ಹಮ್ಮಿಕೊಂಡ ಕಾರ್ಯಕ್ರಮದ ಪರಿಗಣನೆ. ಸನ್ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನ ಆಯವ್ಯಯದ ಅನುದಾನಗಳಲ್ಲಿನ ಹೆಚ್ಚುವರಿ ಖರ್ಚು ವೆಚ್ಚಗಳಿದ್ದಲ್ಲಿ ಅಂತಹ ಖರ್ಚು ವೆಚ್ಚಗಳ ಅನುಮೋದನೆ ಮತ್ತು ಸನ್ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಆಯವ್ಯಯ ಅಂದಾಜುಗಳ ಅನುಮೋದನೆ. ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ ಆಯವ್ಯಯದಲ್ಲಿ ಅನುದಾನಕ್ಕಿಂತ ಹೆಚ್ಚು ಯಾವ ಖರ್ಚಾಗಿರುವುದಿಲ್ಲ. ಇನ್ನು ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಆಯವ್ಯಯದ ಅಂದಾಜು ಪತ್ರಿಕೆ.
ಈ ವೇಳೆ ಸಂಘದ ನಿರ್ದೇಶಕರಾದ ಪರಶುರಾಮ್ ಪವಾರ್, ದಾದಾಸಾಹೇಬ್ ಬೋಜ್ಕರ್, ಶೀತಲ್ ಕುಮಾರ್ ಮಗ್ಗೆನವರ್, ಜ್ಯೋತಿರಾಮ್ ಯಾದವ್, ಬಾಬಾ ಸಾಹೇಬ್ ಖೋತಳಿ, ರಾಮು ಕಾಸಾಯಿ, ಸುಭಾಷ್ ನರ್ವಾಡೆ, ಮಾಯಾ ಭಿಲ್ವಡೆ, ಸುವರ್ಣ ಚೌಹಾಣ್, ಮಾಲುತಾಯಿ ಪಾಠೋಳೆ, ಅಕ್ಕಾತಾಯಿ ಸಂಕೇಶ್ವರಿ ಸೇರಿದಂತೆ ಸಂಸ್ಥೆಯ ಪದಾಧಿಕಾರಿಗಳು, ಇನ್ನುಳಿದ ಸದಸ್ಯರು, ಸಿಬ್ಬಂದಿ ವರ್ಗದವರು ಮತ್ತು ಸರ್ವ ಸದಸ್ಯರು ಉಪಸ್ಥಿತರಿದ್ದರು. ಸುದತ್ ಮಗ್ಗೆನ್ನವರ್ ಸ್ವಾಗತಿಸಿದರು.
ಬಾಬಾ ಸಾಹೇಬ್ ಗಣೇಶ್ವಾಡಿ ವಂದಿಸಿದರು. ಪಂಚ್ ನ್ಯೂಸ್ಗಾಗಿ ಮಾಂಜ್ರಿಯಿಂದ ಬಸವರಾಜ್ ತಾರ್ದಾಳೆ.